ಸಾರಿ.
ಹೆಲೋ ಹಾಯ್ ನಮಸ್ಕಾರ ಎಲ್ಲ ಕನ್ನಡಿಗರಿಗೆ, ಎಲ್ಲ ಕನ್ನಡ ಮನಸ್ಸುಗಳಿಗೆ. ಇವತ್ತೈತಲ್ಲ ನಾವು ಎಲ್ಲಿ ಬಂದೀವಿ ಅಂತೇಳಿ ನಿಮಗೆ ಗೊತ್ತಿರ್ಬೋದು. ನಮ್ಮ ಹಿಂದೆ ಐತಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಸ್ಟ್ಯಾಚ್ಯೂ ಐತಿ.
ಇಷ್ಟೊಂದು ದರ್ಪವೇ?
ಹ್ಮ್, ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಹ್ಮ್, ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬನನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯವರಲ್ಲವೇ?
ಕಿತ್ತೂರ್ದಾಗ ನಿಮ್ಗೆ ಐತಲ್ಲ ಕಿತ್ತೂರು ಕೋಟೆ ಭಾಳ ದಿನದಿಂದ ತೋರಿಸ್ಬೇಕು ತೋರಿಸ್ಬೇಕಂತಿತ್ತ. ಆದ್ರೇನ ಅದು ಇವತ್ತು ಕಾಲ ಕೂಡ ಬಂದೈತಿ.
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ.
ಇವತ್ತೈತ್ಲ ನಿಮ್ಗೆ ಕಿತ್ತೂರು ಕೋಟೆ ಎಲ್ಲ ತೋರ್ಸಮದೀನಿ. ಅದ್ರ ಸಂಬಂಧ ನೀವು ಐತ್ಲ ಈ ವ್ಲಾಗ್ ಐತ್ಲ ಕೊನೆವರೆಗೂ ನೋಡ್ತೀರಿ. ಮತ್ತು
ವೈರಿಯ ಗುಂಡಿಗೆಗೆ ಗುಂಡಿಕ್ಕುವ ಗಂಡೆದೆಯ ಗಂಡುಗಲಿ ಹೆಣ್ಣು
ರಾಣಿ ಚೆನ್ನಮ್ಮ ಕಿತ್ತೂರು, ಕಿತ್ತೂರು ಊರ್ದಾಗ ಅದೀವಿ. ಕಿತ್ತೂರು ಅಂತ ಹೆಸರು ಮತ್ತು ಹೆಸರೆಲ್ಲ ಬರ್ತೈತಿ. ಮತ್ತು ಇದು ಎಲ್ಲ ಹೆಂಗೈತಿ ನೋಡ್ರಿ ಒಂಥರ ಇದು
ಬಂದದ್ದು ಮನ್ರೋ ಸಾಹೇಬರ ಒಪ್ಪಂದದಂತೆ ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ?
ಮಸ್ತ್ ಐತಿ ನೋಡ್ರಿ. ನೀವೆಲ್ಲ ಹೋಗುತ್ತಾ ಕಿತ್ತೂರ್ದಾಗ ಹೋಗ್ತಾ ಎಲ್ಲ ನೋಡಿರ್ತೀರಿ. ಈಗ ಐತಲ್ಲ ಈ ರೀತಿ ಮ್ಯಾಲ ಬಂದು ಹತ್ತಿ ನೋಡಿರಲ್ಲ, ಈಗ ಮ್ಯಾಲ ಬಂದು ಹತ್ತಿ ನಿಮಗೆ ತೋರ್ಸಾತಿ ನೋಡ್ರಿ ಯಾವ ರೀತಿ ಐತಿ ನೋಡ್ರಿ. ಹಾಂ
ಈ ಕಿತ್ತೂರಿನ ಹುಲಿ ಕಿತ್ತೂರ ನಾಡನ್ನು ಕಬಳಿಸಲು ಹೊಂಚು ಮಾಡುತ್ತಿರುವ ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ದುಂದುಭಿಯೋಳ್ ಕಿತ್ತೂರ ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ನಾ ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮಳೆ ಅಲ್ಲ.
ಗಾಯ್ಸ್ ತಾವೆಲ್ಲ ನೋಡ್ಬೋದು. ಈಗ ಐತ್ಲ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಕಿತ್ತೂರು ಊರ್ದಾಗ ಬಂದೀವಿ. ಸ್ಟ್ಯಾಚು ಐತ್ಲ ಭಾಳ ಅಂದ್ರೆ ಭಾಳ ಸ್ಟ್ಯಾಚು ಭಾಳ ಅಂದ್ರೆ ಭಾಳ ಮುಂದದೀನಿ. ಏನೋ ನೋಡ್ರ ಒಂದ್ ಖುಷಿ ಮತ್ತೇನೋ ಉತ್ಸಾಹ ಬರತೈತಿ. ಭಾಳ ಅಂದ್ರೆ ಭಾಳ ಹತ್ತಿರ ಅದೀನಿ. ಯಾರ್ಯಾರು ಮಾಲಾರ್ಪಣೆ ಏನಾರ ಮಾಡೋದಿತ್ತಂದ್ರ ಕಿತ್ತೂರ್ದಾಗ ಬಂದಾಗ ಇಲ್ಲೇ ಬಂದು ಮಾಲಾರ್ಪಣೆ ಮಾಡಿ ಹೋಗ್ತಾರ ನೋಡ್ರಿ ತಾಯಿಗೆ. ಮತ್ತ ನನಗೂ ಇಷ್ಟ ಹತ್ರ ಬಂದ್ ಭಾಳ ಅಂದ್ರೆ ಭಾಳ ಖುಷಿ ಆತ್ ಗೈಸ್. ಇರ್ಬೋದು ಹೆಂಗೈತಿ ವ್ಯೂ. ಬ್ರಿಡ್ಜ್ ಮ್ಯಾಲಿಂದ ಯಾರ್ಯಾರು ಹೋಗ್ತಿರ್ತಿರಲ್ಲ, ಬ್ರಿಡ್ಜ್ ಮ್ಯಾಲಿಂದ ವ್ಯೂ ಎಲ್ಲ ನಿಮ್ಗೆ ಗೊತ್ತಿರ್ಬೋದು, ಮ್ಯಾಲಿಂದ ಹೋಗುತ್ತಾ ನೋಡಿರ್ತೀರಿ.
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ?
ಕಿತ್ತೂರು ಕೋಟೆ ಕಡೆ ಹೋಗೋ ದಾರಿ ಒಳಗೆ ಹೊಂಟಿವಿ ನೋಡ್ರಿ. ಇದ ದಾರಿಯಿಂದ ಹೋದ್ರ ಸರ್ಕಲ್ ಐತ್ಲ, ಸರ್ಕಲ್ ಮ್ಯಾಲಿನ ದಾರಿಯಿಂದ ಹೋದ್ರ ನಮ್ಗೈತ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಕೋಟೆ ಹೋಗೋ ದಾರಿ ಐತಿ. ಮತ್ತ ಇದ್ರ ಮ್ಯಾಲಿನ ಹೊಂಟಿವಿ, ಬರ್ರಿ ಹೋಗೋಣಂತ.
ಕಿತ್ತೂರಿನ ಮೇಲೆ ನಿಮ್ಮ ಅಧಿಕಾರವೇ? ಕಿತ್ತೂರೇನು ನಿಮ್ಮಪ್ಪ ತಾತಂದಿರು ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಸ್ನೇಹಿತರೆ, ಈಗೈತಲ್ಲ ನಾವು ಕಿತ್ತೂರು ಕೋಟೆ ಒಳಗೆ ಬಂದೀವಿ. ನೋಡ್ಬೋದು, ಅಲ್ಲಿ ಗೇಟ್ ಐತಿ, ಆ ಗೇಟ್ ಒಳಗಿಂದ ಬಂದೀವಿ. ಮತ್ತು ನಮ್ಮ ಗಾಡಿ, ನಮ್ಮ ಹೆಲ್ಮೆಟ ಅಲ್ಲಿ ಹಚ್ಚಿವಿ, ನಿಮ್ಗೆ ಕಾಣ್ತಿರ್ಬೋದು. ಅಲ್ಲಿ ಐತಲ್ಲ ಗಾಡಿ ಎಲ್ಲ ಹಚ್ಕೊಂಡು ಇಲ್ಲಿ ಒಳಗೆ ಬಂದೀವಿ. ಮತ್ತು ಇಲ್ಲ ಒಳಗೆ ಐತಲ್ಲ ಒಂದು ಎಕ್ಸಿಬಿಷನ್ ಐತಿ, ಮತ್ತು ಒಂದು ಹಾಲ್ ಐತಿ, ಮತ್ತು ಎಲ್ಲ ಕಿತ್ತೂರು ಕೋಟೆನೂ ಇಲ್ಲೇ ಐತಿ. ಅದು ಒಳಗೆ ಹೋಗಿ ನಿಮ್ಗೆ ತೋರಿಸ್ತೀನಂತ ಬರ್ರಿ. ಮತ್ತು ಯಾಕೆ ತಡ ಮಾಡೋದು, ಹೋಗೋಣಂತ. ಏನೇನೈತಿ ಏನೇನಿಲ್ಲ ತೋರಿಸ್ತಿರ್ತೀನಿ ನಿಮಗೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಸ್ಮಾರಕ ಸರ್ಕಾರಿ ವಸ್ತು ಸಂಗ್ರಹಾಲಯ ಅಂದರೆ ಇಲ್ಲೆಲ್ಲ ಐತ್ಲ ವಸ್ತು ಸಂಗ್ರಹಾಲಯ ಮಾಡಿದ್ದೈತಿ. ಇಲ್ಲಿ ವಿಡಿಯೋ ಮಾಡಕ್ಕೆ ಅಲಾವ್ ಇಲ್ಲ ಏನು ಸರ? ಇಲ್ಲಿ ಹೊರಗೆ ಸರ, ಇಲ್ಲಿ ಒಳಗೆ ಇದು ಈಗೇನು ಸರ್ ಅಲ್ಲಿ ಅಷ್ಟೇ ಹೊರಗಿನ ಮಾಡಿದ್ದೈತಿ. ಎದ್ರ ಸಾಮಾನು ಸರ್ ಅದು? ಸ್ನೇಹಿತರೆ, ತಾವೆಲ್ಲ ನೋಡ್ಬೋದು, ಇದೈತ್ಲ ಪೂರ್ವ ಮಹಾದ್ವಾರ ಅಂದ್ರೆ ಒಂದು ಪೂರ್ವದ ಬಾಗಿಲು ನೋಡ್ರಿ. ಇಲ್ಲಿಂದನ ನಾವು ಕಿತ್ತೂರು ಕೋಟೆನ ಹೋಗಿ ನೋಡಿ ವೀಕ್ಷಣೆ ಮಾಡಿ ಬರಬೇಕು. ಹ್ಞೂ ಝೂಮ್ ಮಾಡ್ತೀನಿ, ಸ್ವಲ್ಪ ನೋಡ್ಕೊರಿ. ಇಲ್ಲಿ ನೋಡ್ರಿ, ಹಿಂಗೈತಿ ನೋಡ್ರಿ. ಬರ್ರಿ ಒಳಗೆ ಹೋಗೋಣ ಮತ್ತು ನೋಡೋಣ ಅಂತ.
ಈ ಕೋಟೆಯು ಬೆಳಗಾವಿಯ ಜಿಲ್ಲೆಯ ಕಿತ್ತೂರು ಗ್ರಾಮದಲ್ಲಿದೆ ಮತ್ತೆ ಬೆಳಗಾವಿಯಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ ನೋಡಿ. ಈಗ ನಾವು ಇಲ್ಲಿಂದನೇ ನಮ್ಮ ಮುಖ್ಯ ಕಿತ್ತೂರು ಕೋಟೆಯನ್ನ ನೋಡಲು ಹೊಂಟಿದ್ದೇವೆ. ಈ ಕೋಟೆಯು ಹದಿನೆಂಟನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿದೆ.
ಕಿತ್ತೂರು ಕೋಟೆ ಒಳಗೆ ಬಂದೀವಿ. ಅಲ್ಲೆಲ್ಲ ಪುರಾತತ್ವ ಇಲಾಖೆ ಎಲ್ಲ ವಸ್ತು ಸಂಗ್ರಹಾಲಯ ಐತಲ್ಲ, ಅಲ್ಲಿ ಮಾಡಕ್ಕೆ ನಮಗೆ ವಿಡಿಯೋ ಇಲ್ಲ ಅಂದ್ರೆ ಬಟ್ ಐತಲ್ಲ ಇಲ್ಲೆಲ್ಲ ಇದು ನೋಡ್ಬೋದು ಯಾವ ರೀತಿ ಐತಿ ನಮ್ಮ ಕಿತ್ತೂರು ಕೋಟೆ ಕಿತ್ತೂರದಲ್ಲಿರೋದು ಈ ರೀತಿ ಐತಿ ನೋಡ್ರಿ. ಹಿಂಗೆ ನಿಮ್ಗೆ ತೋರ್ಸ್ಕೊಂತ ಹೋಗ್ತೀನಿ ಬರ್ರಿ. ಎಲ್ಲರೂ ಐತಲ್ಲ ಒಂದು ಲೈಕ್ ಮಾಡ್ರಿ, ಮತ್ತು ಒಂದು ಶೇರ್ ಮಾಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ಪ್ರತಿಯೊಂದ್ರದ್ದು ಹೆಸರು ಬರ್ದಿದ್ದೈತಿ ನೋಡ್ರಿ.
ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
Durbar hall ಮತ್ತು ಕೊಠಡಿ ರೂಮ್ ಅಂತೇಳಿ ನಿಮ್ಗೆ ಕಾಣ್ಬೋದು. ಇಲ್ಲೈತೆ ನೋಡ್ರಿ. ಸಂಜೆ ಟೈಮ್ದಾಗ ಹೆಂಗೈತೆ ನೋಡ್ರಿ ವ್ಯೂ, ಸೂಪರ್ ಅಂದ್ರೆ ಸೂಪರ್ ಐತೆ ವ್ಯೂ. ಹ್ಞೂ ಇಲ್ಲಿ ನೋಡ್ಬೋದು, ಇಷ್ಟೆಲ್ಲ ಕೋಟೆನೇ ಐತೆ ನೋಡ್ರಿ. ಹ್ಞೂ
ಸಾಧು ಜನ ಸೇವಕ, ನ್ಯಾಯ ನೀತಿ ಪಾಲಕ, ಶಾಂತಿ ಮಂತ್ರ ಹೇಳುವ, ಶಾಂತಿಗಾಗಿ ಬಾಳುವ ಈ ಜನಕ್ಕೆ ಬಾಳುವ ಪ್ರೀತಿಯನೇ
ಆದ್ರೆ ನಿಮಗೆ ಜಸ್ಟ್ ತೋರ್ಸಾತೀನಿ, ನೋಡ್ತೀರಿ. ಹ್ಞೂ ಇದು ನೋಡ್ಬೋದು, ಮಂತ್ರಾಲೋಚನೆ ಕೊಠಡಿ ಅಂತ ನೋಡ್ರಿ, ಹೆಂಗೈತೆ ನೋಡ್ರಿ ಇದು. ಹ್ಞೂ ಅಂದ್ರೆ ಈಗ ಸ್ವಲ್ಪ ಈ ಕಿತ್ತೂರು ಕೋಟೆ ಎಲ್ಲ ಬಿದ್ದೈತ್ಲ, ಅದ್ರ ಸಂಬಂಧ ಏನು ಸರಿಯಾಗಿ ಅಷ್ಟು ಕ್ಲಿಯರಾಗಿ ಏನೇನು ಎಲ್ಲಿ ಎಲ್ಲೆಲ್ಲಿ ಏನೇನು ಐತೆ ಅಂತೇಳಿ ಗೊತ್ತಾಗಲ್ಲ. ಯಾರೊಬ್ರು ಗೈಡ್ ಇದ್ರು ಅಂತ ತಿಳ್ಕೊರಿ, ನಮಗೆ ಭಾಳ ಒಬ್ರು ಗೈಡ್ ಯಾರು ಇದ್ರಂದ್ರೆ ಭಾಳ ಅಂದ್ರೆ ಭಾಳ ಬೇಗ ಗೊತ್ತಾಗ್ಬಿಡ್ತೈತಿ ಎಲ್ಲಿ ಏನೇನು ಐತೆ ಅಂತೇಳಿ. ಬಟ್ ಐತ್ಲಾ, ನಾನು ನಿಮ್ಗೆ ಈಗ ಗೈಡ್ ನಮ್ಮ ಜೊತೆ ಯಾರಿಲ್ಲ, ನಿಮ್ಗೆ ಹಂಗೆ ತೋರಿಸ್ತಿರ್ತೀನಿ, ಜಸ್ಟ್ ನೋಡ್ತೀರಿ. ಇದು ನೋಡ್ಬೋದು, ಇದು ಹೆಂಗೈತೆ ನೋಡ್ರಿ. ಮತ್ತು ವಿಶ್ರಾಂತಿ ಕೊಠಡಿ ಇಲ್ಲಿ ನೋಡ್ಬೋದು, ಇದು ವಿಶ್ರಾಂತಿ ಕೊಠಡಿ. ಎಸ್, ಹ್ಞೂ ಇದು ನೋಡ್ಬೋದು, ಈ ರೀತಿ ಇದು ಕೊಠಡಿ. ಹಾಂ ಹಾಂ ಇದು ದೇವ್ರ ಮನೆ ಐತೇನ್ರಿ ಇಲ್ಲಿ?
ವಿಶ್ರಾಂತಿ ದೇವ್ರ ಮನೆ ಆ ಸೈಡ್ ಐತಿ.
ಯಾ ಇದೇನಾ
ವಿಶ್ರಾಂತಿ ಕೊಠಡಿ, ರೆಸ್ಟ್ ರೂಮ್.
ಫ್ರೆಂಡ್ಸ್? ಇದೇನು ನೋಡತ್ತಿರಲ್ಲ ವಿಶ್ರಾಂತಿ ಕೊಠಡಿ ನೋಡ್ರಿ, ಯಾವ ರೀತಿ ಐತೆ ನೋಡ್ರಿ ಇದು. ಹ್ಞೂ ಇದರ ಈ ರೀತಿ ಐತ್ಲ ವಿಶ್ರಾಂತಿ ಕೊಠಡಿ ಐತಿ ನೋಡ್ರಿ. ಇದು ಹದಿನೆಂಟನೇ ಶತಮಾನದ ಒಂದು ಕಿತ್ತೂರು ಕೋಟೆ. ನಮಗೆ ಈಗ ನಾವು ನೀ ತೋರ್ಸಾತೀವಿ, ಎಕ್ಸ್ಪ್ಲೋರ್ ಮಾಡತ್ತೀವಿ. ನೋಡ್ಬೋದು ನೀರಿ ಕಣ ಕೊಠಡಿ ಬರ್ರಿ, ಅಲ್ಲಿ ಐತಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಂತ ಅದು ತೋರಿಸ್ತೀನಿ ಅಂತ ನಿಮ್ಗೆ ಹೆಂಗೆ ಹೆಂಗೆ ಐತಿ ಏನೇನಿಲ್ಲ ಅಂತೇಳಿ ನೋಡ್ಬೋದು. ದೇವರ ಕೋಣೆ. ಹ್ಞೂ ಇದು ನೋಡ್ಬೋದು ಗೈಸ್, ದೇವ್ರ ಕೋಣೆ ಅಂದ್ರೆ ಪೂಜೆ ಮಾಡುವ ಕೋಣೆ ಹಿಂಗೈತಿ ನೋಡ್ರಿ. ಪೂಜೆ ಮಾಡುವ ಕೋಣೆ ದೇವ ನೋಡ್ರಿ ಹೆಂಗೈತಿ, ಸೂಪರ್ ಸೂಪರ್ ಈ ರೀತಿ ಐತಿ ನೋಡ್ರಿ.
ಈ ಅರಸ ನಿಮ್ಮವ ಎನ್ನುತ್ತಲೇ ಬಾಳು.
ಭಾಳ ಅಂದ್ರೆ ಭಾಳ ಹಳೆ ಕೋಟೆ ಐತಿ. ಎಲ್ಲ ಸ್ವಲ್ಪ ಬರ್ತಾ ಬರ್ತಾ ಶತಮಾನ ಕಳ್ದಂಗೆ ಕಳ್ದಂಗೆ ಮುರ್ಕೊಂತ ಹೋಗೈತಿ. ಇಲ್ಲಿ ನೋಡ್ಬೋದು ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ ನೋಡ್ರಿ ನಿಮಗೆ. ಇದು ನೋಡ್ರಿ ಈ ರೀತಿ ಸ್ವಿಮ್ಮಿಂಗ್ ಪೂಲ್ ಐತಿ. ಸ್ವಿಮ್ಮಿಂಗ್ ಪೂಲ್ದಾಗ ಈಗ ಸದ್ಯಕ್ಕೆ ನೀರಿಲ್ಲ, ನೀರು ಹಾಕಿದ್ರೆ ನೀರು ಇದ್ರಾಗಿರ್ತಾವ, ಈಶಾಡಬಹುದು. ಮತ್ತು ಇಲ್ಲಿಂದ ಸ್ವಿಮ್ಮಿಂಗ್ ಪೂಲಿಗೆ ನೀರು ಪಾಸ್ ಆಗಕ್ಕೆ ಒಂದು ದಾರಿನೂ ಐತಿ ನೋಡ್ರಿ. ಹ್ಞೂ ಸೊ ನೈಸ್. ಹ್ಞೂ ನೋಡ್ರಿ ಯಾವ ರೀತಿ ಐತೆ ಅಂತೇಳಿ. ಇದು ನಮ್ಮ ಕಿತ್ತೂರು ಕೋಟೆ. ನಾನು ನಿಮಗೆ ಇದ ತೋರಿಸ್ಬೇಕಂತೇಳಿ ಪ್ಲ್ಯಾನ್ದಾಗಿತ್ತ, ಇದು ತೋರ್ಸಾತೀನಿ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರು ಐತ್ಲ, ಧ್ರುವ ನಕ್ಷತ್ರ ವೀಕ್ಷ ವೀಕ್ಷಣಾಲಯ ಅಂತೇಳಿ, ಧ್ರುವ ನಕ್ಷತ್ರ ಅಂತಲ ಇಲ್ಲಿಂದ ನೋಡ್ಕೊಂಡ ಯುದ್ಧ ಮಾಡಕ್ಕೆ ಹೋಗ್ತೀರ ನೋಡ್ರಿ.
ಏಕೆ ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ?
ಇಲ್ಲಿಂದ ಧ್ರುವ ನಕ್ಷತ್ರ ನೋಡಿ ಯುದ್ಧ ಮಾಡಕ್ಕೆ ಹೋಗ್ತೀರ ಅಂತೇಳಿ ಹೇಳ್ತಾರ. ಇದು ಪ್ಲೇಸ್ ನೀವು ನೋಡ್ಬೋದು. ಈಗ ಐತಲ್ಲ ನಿಮ್ಮ ಕಣ್ ಮುಂದೆ ಐತೆ ನೋಡ್ರಿ ಇದು. ಹ್ಞೂ ಇಲ್ಲಿಂದ ನೋಡ್ರಿ, ಇಲ್ಲಿಂದನ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಧ್ರುವ ನಕ್ಷತ್ರ ನೋಡಿ ಯುದ್ಧ ಮಾಡಕ್ಕೆ ಹೋಗ್ತೀರಾ ನೋಡ್ರಿ. ಈಗ ಜಸ್ಟ್ ಈ ರೀತಿ ಐತೆ ನೋಡ್ರಿ ಇದು.
ಹಾರಾಡ್ತಿ ಹಾರಾಡು, ಮೋಸ ಮಾಡಿ ಸ್ವಚ್ಛಂದಾಗ ಹಾರಾಡ್ತೀರ ನಿನ್ನ ಕಿತ್ತಾಕಿ ಕಿತ್ತೂರ್ ಕಿಲ್ಲೆ ಮ್ಯಾಲ ನಂದಿ ಧ್ವಜ ಹಾರಿಸ್ತೀನಿ. ಇದಾ ನನ್ ಶಪಥ, ಇದಾ ನನ್ ಗು.
ಗಾಯ್ಸ್, ತಾವೆಲ್ಲ ನೋಡ್ಬೋದು, ಇದು ನಮ್ಮ ಕಿತ್ತೂರು ಕೋಟೆ. ಇವತ್ತು ನಾವು ನೋಡತ್ತೀವಿ ಮತ್ತು ಎಕ್ಸ್ಪ್ಲೋರ್ ಮಾಡತ್ತೀವಿ. ಇದು ನೋಡ್ತಿದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ, ಯಾಕಂದ್ರೆ ಎಲ್ಲ ಮುರ್ಕೊಂತ ಮುರ್ಕೊಂತ ಬರತೈತಿ. ಸ್ವಲ್ಪ ಕಾಲ ಕಳ್ದಂಗೆ ಕಳ್ದಂಗೆ. ಇನ್ನೂ ಸ್ವಲ್ಪ ಚಲೋ ಮೇಂಟೈನ್ ಮಾಡಿ ಇದಕ್ಕೆ ಏನರ ಮಾಡಿದ್ರೆ ಇನ್ನೂ ಚಲೋ ಆಗ್ತಿತ್ತು. ಈಗ ಐತಲ್ಲ, ಏನು ಮಾಡಕ್ಕೆ ಬರಲ್ಲ. ಹ್ಞೂ ಸ್ವಲ್ಪ ನೋಡ್ರಿ, ಬೇಜಾರಾಗತೈತಿ ನನಗೆ. ಇನ್ನೂ ಏನಾದರೂ ಚಲೋ ತ ಮಾಡಿ ಇನ್ನೂ ಹಂಗೆ ಕೋಟೆ ಹಿಂಗೆ ಉಳ್ಕೊಂತಿದ್ರೆ ಭಾಳ ಅಂದ್ರೆ ನೋಡಿ ಭಾಳ ಖುಷಿ ಆಗ್ತೈತಿ ಗಾಯ್ಸ್. ಈ ರೀತಿ ಐತಿ ನಮ್ಮ ಕಿತ್ತೂರು ಕೋಟೆ. ಮತ್ತು ಇಲ್ಲಿ ಇಲ್ಲ ಒಂದು ನೀರಿನ ಏನಿದೆ, ನೀರಿನ ಕೊಳ, ಅಂದ್ರೆ ನೀರು ಸಂಗ್ರಹಣೆ ಮಾಡುವಂಥದ್ದು ಒಂದು ಜಾಗ ನೋಡ್ರಿ ಇದು. ಮತ್ತು ಇಲ್ಲೇ ಒಂದು ಬಾವಿ ಐತಿ, ಬಾವಿನ ತೋರಿಸ್ತೀನಿ ಬರ್ರಿ ನಿಮಗೆ. ಬಾವಿಯೊಳಗೆ ಏನೂ ಇಲ್ಲ, ಬಾವಿ ಭಾಳ ಅಂದ್ರೆ ಭಾಳ ಹಳೇದಾಗ್ಬಿಟ್ಟೈತಿ. ಈಗ ಬಾವಿ ಮ್ಯಾಲೆ ಬಂದ್ಬಿಟ್ಟೈತಿ. ನೀರು ಬರ್ಬೇಕಾರೆ ಅಂದ್ರೆ ಇದ್ರಾಗ ನೀರಿಲ್ಲ, ಏನಿಲ್ಲ. ಪೇಪರ್ ಪ್ಲಾಸ್ಟಿಕ್ ಎಲ್ಲ ಹೋಗಿದ್ದು ಸತ್ಯಾನಾಶ ಮಾಡ್ಯಾರ. ಮತ್ತು ಇಲ್ಲಿಂದ ನೋಡ್ಬೋದು ಯಾವ ರೀತಿ ಐತಿ ವ್ಯೂ. ಈಗ ಬಂದು ನಾವು ಹೊರಗೆ ನೋಡ್ಕೊಂತ ನೋಡ್ಕೊಂತ ನೋಡ್ಬೋದು. ಇದು ಕಿತ್ತೂರು ಕೋಟೆ. ಇದು ಅಡುಗೆ ಮನೆ ಅಂತ ನೋಡ್ರಿ. ಇದು ಅಡುಗೆ ಮನೆ ನೋಡತ್ರಿ, ಈ ರೀತಿ ಐತಿ ನೋಡ್ರಿ ಅಡುಗೆ ಮನೆ. ಅಲ್ಲೇ ನೋಡ್ರಲ್ಲ, ಅಲ್ಲಿ ಅಡುಗೆ ಮನೆ ಐತಿ, ಇಲ್ಲಿ ಊಟದ ಮನೆ ಐತಿ ನೋಡ್ಬೋದು. ಅಲ್ಲಿ ಊಟದ ಮನೆ, ಇಲ್ಲಿ ಅಡುಗೆ ಮನೆ. ಇದು ಊಟದ ಮನೆ ಐತಿ ನೋಡ್ರಿ, ಯಾವ ರೀತಿ ಐತಿ ನೋಡ್ರಿ ಇದು. ಇದು ಮೊದಲಿನ ಕಾಲದಾಗಿಂದ ಐತಿ ನೋಡ್ರಿ ಇದು. ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅವ್ರಿಗೆ ಜಯವಾಗಲಿ. ಈಗ ಐತಲ್ಲ, ನಾವು ಕಿತ್ತೂರು ಕೋಟೆನ ಆಲ್ಮೋಸ್ಟ್ ಅರ್ಧ ಎಲ್ಲ ನೋಡ್ದು ನೋಡ್ದಂಗೆ ನೋಡ್ದಂಗೆ ಇನ್ನು ಯಾವಾಗ ಎಷ್ಟು ಬೇಗ ಅಭಿವೃದ್ಧಿ ಮಾಡ್ತಾರೋ, ಯಾವಾಗ ಚಲೋ ಆಗ್ತೈತೋ, ಯಾವಾಗ ಏನಾಗ್ತೈತೋ ಅನ್ಸತೈತಿ. ಅಂದ್ರೆ ಬೇಗ ಬೇಗ ಚ ಅಭಿವೃದ್ಧಿ ಮಾಡಿ ಇದ್ರ ಚಲೋ ತ ಮಾಡ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ನೋಡಾಕ. ಬಟ್ ಬೇಗ ಮಾಡಲಿ. ಮತ್ತೈತ್ಲ ಇಲ್ಲೊಂದು ಐತಿ ನೋಡ್ರಿ, ಎಲ್ಲ ಈಗ ಸಣ್ಣ ಸಣ್ಣ ಅಕ್ಷರ ಒಳಗೆ ಬರ್ದಾರ. ಇದು ನಿಮ್ಗೆ ತೋರ್ಸತ್ತೀನಿ. ಹಾಲು ಮೊಸರಿನ ಮನೆ ಇದು ನೋಡ್ಬೋದು, ಈ ರೀತಿ ಐತಿ ನೋಡ್ರಿ. ಇದು ಹಾಲು ಮೊಸರು ಈ ರೀತಿ ಇದು ರುಬ್ಬೋ ಸಲಾಗ ಇಟ್ಟಿದ್ದು ಮಾಡಿರೋಂಥ ಜಾಗ. ಹ್ಞೂ ಇದು ನಿಮ್ಗೆ ತೋರ್ಸತ್ತೀನಿ ನೋಡ್ರಿ.
ವೈರಿಯ ಗುಂಡಿಗೆಗೆ ಗುಂಡಿಕ್ಕುವ ಗಂಡೆದೆಯ ಗಂಡುಗಲಿ ಹೆಣ್ಣು ಈ ಕಿತ್ತೂರಿನ ಹುಲಿ. ಕಿತ್ತೂರ ನಾಡನ್ನು ಕಬಳಿಸಲು ಹೊಂಚು ಮಾಡುತ್ತಿರುವ ನಿನ್ನ
ಮೊನ್ನೆ ಐತಲ್ಲ kittur utsav ಐತಲ್ಲ, ಕಿತ್ತೂರು ಉತ್ಸವದಾಗ ಇದ್ರ ಸಂಬಂಧ ಏನು ಬಜೆಟ್ ಮನ್ನಣೆ ಮಾಡಿ ಹೊರಗೆ ಬಂದಿತ್ತಂತ. ಹಾಂ, ಅವಾಗ ಐತಲ್ಲ ಮಾಡ್ತಾನ ಅಂತ ಹೇಳ್ಯಾರಂತ ನಾನು ಕೇಳಿದ್ನಿ. ಬೇಗ ಮಾಡಲಿ.
ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ದುಂದುಭಿಯೋಳ್ ಕಿತ್ತೂರ ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ನಾ ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮಳೆ ಅಲ್ಲ. ಹರ ಹರ ಮಹಾದೇವ್!
ಇದ್ರ ಮ್ಯಾಲೆ ಯಾರು ಶತ್ರುಗಳು ಬರತ್ತಾರ ಇಲ್ಲೋ ಅಂತೇಳಿ ನೋಡೋ ಸಲಾಗ ಮ್ಯಾಲೆ ಹೋಗಿ ನಿಲ್ಲೋ ಸಲ ಮಾಡಿ ಅಂತ ಒಂದು ಕೋಟೆ ನೋಡ್ರಿ ಇದು. ಸಣ್ಣದಂತ ಸಣ್ಣ ಸಣ್ಣ ಇರುವಂಥ ಒಂದು ಕೋಟೆ, ದೊಡ್ಡದೇನಿಲ್ಲ, ಭಾಳ ಅಂದ್ರೆ ಭಾಳ ಸಣ್ಣಗಿರುವಂಥ ಕೋಟೆ. ಮತ್ತು ಇಲ್ಲಿ ನಂದಿ ಧ್ವಜ ಐತಿ ನೋಡ್ರಿ ಮ್ಯಾಲೆ, ಮ್ಯಾಲೆ ನಂದಿ ಧ್ವಜ ಐತಿ, ಅದು ಹಚ್ಚಿದೈತಿ ನೋಡ್ರಿ
ಕಿತ್ತಾಕಿ ಕಿತ್ತೂರ್ ಕಿಲ್ಲೆ ಮ್ಯಾಲ ನಂದಿ ಧ್ವಜ ಹಾರಿಸ್ತೀನಿ. ಇದಾ ನನ್ ಶಪಥ, ಇದಾ ನನ್ ಗು.
ನಂದಿ ಧ್ವಜ. ಇಲ್ಲಿಂದ ಮ್ಯಾಲೆ ಯಾರು ಶತ್ರುಗಳು ಬರತ್ತಾರ ಇಲ್ಲೋ ನಿಂತು ನೋಡೋ ಸಲ ಮಾಡಿರುವಂಥ ಒಂದು ಒಂದು ಚಿಕ್ಕದಾದ ದೊಡ್ಡದಾದ ಕೋಟೆ. ಹ್ಮ್, ನೋಡ್ಬೋದು ಈ ರೀತಿ ಐತಿ ಅಲ್ಲ. ಇದು ಏನು ಜಾಗ ನಿಮ್ಗೆ ತೋರ್ಸಾತಿಲ್ಲ, ಇದು ಎದ್ರ ಜಾಗ ಅಂದ್ರಪ್ಪ kittur utsav ನಡೀತೈತಲ್ಲ, kittur utsav ನಡೆದಾಗ ಈ ಥರ ಹತ್ರ ಒಂದು ಸ್ಟೇಜ್ ನೋಡ್ರಿ. ಇದು ಸ್ಟೇಜ್ ಐತಿ, kittur utsav ನಡೆಯೋ ಸ್ಟೇಜ್. ಇದ್ರಗಿಂತ ದೊಡ್ಡದು ದೊಡ್ಡ ಇದ್ರಗಿಂತ ಸ್ಟೇಜ್ ಭಾಳ ಮ್ಯಾಲ ಅಂದ್ರೆ ಮ್ಯಾಲ ಮಾಡ್ತಾರಂತ. ಮತ್ತು ಇಲ್ಲಿಂದ ಎಲ್ಲರೂ ವೀಕ್ಷಣೆ ಮಾಡ್ತಾರೆ ನೋಡ್ರಿ. ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯ್ತು, ಇಷ್ಟ ಆಗಿಲ್ಲ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Take care, bye bye, love you guys. ಈಗ ತಾವು ನೋಡ್ಬೋದು ಕಿತ್ತೂರದಲ್ಲಿ ಎಷ್ಟು ಪಬ್ಲಿಕ್ ಐತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಪಬ್ಲಿಕ್ ಐತಿ. ಮತ್ತು ಊರು ನೋಡ್ಬೋದು, ಊರು ಭಾಳಷ್ಟು ಅಭಿವೃದ್ಧಿ ಆಗೈತಿ. ಮತ್ತು ರೋಡು ಎಲ್ಲ ಹೊಸ ಹೊಸ ರೋಡ್ ಮಾಡ್ಯಾರ ನೋಡ್ರಿ. ಹ್ಞೂ ಬರ್ರಿ ಹಂಗ ಹೋಗೋಣಂತ. ಎಲ್ಲರೂ ಸಂತಿ ಮಾಡಾಕ ಅದ್ರ ಸಂಬಂಧ ಎಲ್ಲ ಹೊರಗೆ ಹೊಂಟಾರ ನೋಡ್ರಿ.